வலை நிமிஷ மாத்திர மாதாத்தீங்க வேதிகை மேலி வணிய ஆத்மீய முஷ்டூர் ச எல்லாமே தின பல சந்தோஷவாத தினிராந்தி ஹம்பு கங்கா ஜாத்திர ಶುಭಾಶಯಗಳನ್ನ ಎಲ್ರಿಗೂ ತಿಳಿಸೋದಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಒಂದು ವೇಳೆ ಇವತ್ತು ಸೇರಿರೋ ಜನ ನೋಡಿದ್ರೆ ನಿಜಕ್ಕೂ ಕೂಡ ಬಹಳಷ್ಟು ಜನ ಇವತ್ತು ಹೆಚ್ಚಾಗಿ ಆಗಮಿಸಿದ್ದೀರಿ ನೀವು ಈ ಮನೋರಂಜನೆಯನ್ನ ನೋಡ್ಬೇಕಂತ ಬಂದಿದ್ದೀರಿ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ನಿಮ್ಗೆ ಒಳ್ಳೇದಾಗ್ಲಿ ಈ ವರ್ಷ ಒಳ್ಳೆ ಮಳೆ ಬೆಳೆ ಬಂದು ರೈತರು ಎಲ್ಲ ಸಮೃದ್ಧಿ ಆಗಿರಲಿ ಹೇಳಿ ಈ ಸಂದರ್ಭದಲ್ಲಿ ನಾನು ಆವರಿಸುವುದಕ್ಕೆ ಬಯಸ್ತಾ ಇದ್ದೇನೆ ಬಂದು ಏನು ಇವತ್ತು ಈ ಜಾತ್ರೆಯಲ್ಲಿ ಈ ಒಂದು ರಸಮಂಜನೆ ಕಾರ್ಯಕ್ರಮವನ್ನ ನಮ್ಮ ಪ್ರಭಾಕರ್ ಅವರು ಈಗ ಆಯೋಜಿಸಿದ್ದಾರೆ ಹಾಗೇನೇ ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು ಕೂಡ ಆಗಿದ್ದಾರೆ ಅವರಿಗೆ ತಮ್ಮೆಲ್ಲ ಸೇವೆ ಮಾಡೋದಿಕ್ಕೆ ನೀವು ಅನುವು ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಬಂದೆ ಉಚಿತ ಸಾವು ಖಚಿತ ಈ ಮಧ್ಯದಲ್ಲಿ ನಾವೇನಾದ್ರೂ ಒಂದು ಸಾಧನೆ ಮಾಡೋದೆ ಅದೇ ನಮ್ಗಿರ್ತಕ್ಕಂಥದ್ದು ಇದನ್ನ ತಾವು ಮನ್ಗಾಣಬೇಕು ಏನು ಗಂಗಮ್ಮ ಎಲ್ರಿಗೂ ಒಳ್ಳೇದ್ ಮಾಡಲಿ ತಾವು ಎಲ್ಲರೂ ಕೂಡ ಹಳ್ಳಿಗಾಡಿನ ಜನಗಳಾಗಿರೋದ್ರಿಂದ ಅವರಿಗೆ ವಿದ್ಯಾಭ್ಯಾಸವನ್ನ ಕೊಟ್ಟು ಮಕ್ಕಳನ್ನ ಚೆನ್ನಾಗಿ ಮಾಡಿಕೊಂಡು ಎಲ್ಲ ಮಂದಕ್ಕೆ ತನ್ನ ಹೇಳ್ತಾ ಏನು ನಮ್ಮ ಹುಡುಗರು ಎಲ್ಲ ಇದ್ದರು ಬಿಟ್ಟರೆ ಡ್ಯಾನ್ಸ್ ಮಾಡ್ಬಿಡಿದ್ದಾರೆ ಆದ್ರೆ ಸ್ಥಳಾವಕಾಶ ಇಲ್ಲ ದೈವಿಕ ಕ್ಷಮಿಸಿ ಸ್ಥಳಾವಕಾಶ ಇದ್ದಿದ್ರೆ ಎಲ್ಲರೂ ಡ್ಯಾನ್ಸ್ ಮಾಡೋರ್ತಾರೆ ಯಾಕಂದ್ರೆ ನೋಡ್ಬೋದು ಎಲ್ಲ ನಮ್ಮ ಹುಡುಗರು ಬಹಳ ಜನ ಇದ್ದಾರೆ ದೇವಿಯಲ್ಲಿ ಭಕ್ತಿ ಇಟ್ಟು ನಮ್ಮ ಒಂದು ಜೀವನವನ್ನ ಸಕ್ರಮವಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಈ ಒಂದು ಮನೋರಂಜನೆ ಇನ್ನೂ ಮುಂದೆ ಸಾಕ್ತದೆ ಅವೆಲ್ಲರೂ ಇದ್ದು ನೋಡಿ ಶಾಂತವಾಗಿ ತಮ್ಮ ಮನೆಯಲ್ಲಿ ಹೋಗ್ಬೇಕು ಅಂತ ಹೇಳ್ತಾ ಆ ನೆರವನ್ನೋದನ್ನು ಮುಗಿಸ್ತಾ ಇದ್ದೀನಿ